Friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ರಾತ್ರಿ ಬಂದು ಇಲ್ಲೇ ಕರ್ಪಡ ಘಾಟ್ನಾಗ ಮಕ್ಕಂಡಿದ್ನಿ ಹೋಟ್ಲಾಗೆ. ಯಾಕೆ ಗೊತ್ತಾ ಇಲ್ಲೆಲ್ಲ ಘಾಟ್ ಜಾಮ್ ಆಗಿರೋದು? ಮುಂದೆ ಎಲ್ಲ
ಏನಾಗ್ಯದ?
ಮುಂದೆ ಸ್ಟ್ರೈಕ್ ಮಾಡ್ತಿದ್ದಾರೆ, ಪೇಟ್ನಾಗ ಜಾಮ್ ಆಗೈತೆ. ಮುಂದೆ ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಫುಲ್ ಜಾಮ್ ಆಗಿದೆ. ಇಲ್ಲೆಲ್ಲ ಗಾಡಿಗಳೆಲ್ಲ ಪಾರ್ಕಿಂಗ್ ತುಂಬ ನಿಂತಿದ್ದಾವೆ ನೋಡಿ. ನಾವು ಇಲ್ಲೇ ನಿಂತಿದ್ದೀವಿ. ಮುಂದೆ ಹೋಗ್ಬೋದಾಗಿತ್ತು, ಯಾಕೆ ಹೋಗಿಲ್ಲ ಅಂದರೆ ಒಂದು ನೀರಿನ ಬಾಟ್ಲಿ ನಲ್ವತ್ತು ರೂಪಾಯಿ ಮಾರ್ತಾಯಿದ್ರಂತೆ ಒಂದು ಲೀಟ್ರದ್ದು. ವಡಾಪಾವ್ ಐವತ್ತು ರೂಪಾಯಿ ಅಂತೆ. ಎಷ್ಟು ಕಿಲೋಮೀಟ್ರ್ ಜಾಮ್ ಆಗಿತ್ತು ಏನೋ, ಅದಕ್ಕೆ ಹೋಗಲಿಲ್ಲ. ನೋಡಿ ಇಲ್ಲೇ ರಾತ್ರಿನೇ ಇಲ್ಲೇ ನಿಂತ್ಕೊಂಡೆ. ಆ ಕಡೆಯಿಂದ ಆಪೋಸಿಟ್ ಗಾಡಿ ಬಂದಮೇಲೆ ಹೋಗೋದು. ಇದು ನಾನು ರಾತ್ರಿ ಬಂದಾಗ ಈ ಹೋಟ್ಲಾಗ ಒಂದು ಗಾಡಿನೂ ಇರಲಿಲ್ಲ. ಬೆಳಗ್ಗೆ ಎದ್ದು ನೋಡಿದ್ರೆ ಎಲ್ಲ ಫುಲ್ ಆಗಿಬಿಡ್ದಾವೆ. ಹಿಂದೆ ಮುಂದೆ ಸೈಡಿಗೆ ಎಲ್ಲ ಸಿಗಾಕ್ಬಿಟ್ಟಿದ್ದಾರೆ. ಗಾಡಿ ಹೊರಗೆ ತೆಗಿಯೋಕ್ಕೆ ಜಾಗ ಇಲ್ಲ, ಒಳಗೈತೆ. ಇರಲಿ, ಹೋಟ್ಲಾಗ ನಿಂತಿದ್ದೀನಿ, ಇಲ್ಲೇ ಚೆನ್ನಾಗೈತೆ ಸೇಫ್ಟಿ. ಮುಂದೆ ಏನು ನೋಡ್ತೀರ, ಯಾವ ಗ್ಯಾರಂಟಿ ಮೇಲೆ ಹೋಗಿ ನಿಂತ್ಕೊಳ್ಳೋಣ, ಅಲ್ಲಿ ಗಾಡಿ ಬರ್ತಾಯಿದಾವ ಅಂತೇಳಿ. ಆಪೋಸಿಟ್ ಗಾಡಿ ಬಂದರೆ ಹೋಗ್ಬೋದು, ಒಂದೊಂದು ಇಲ್ಲ. ಟ್ಯಾಂಕ್ ಫುಲ್ ಡೀಸೆಲ್ ಬೇರೆ ಐತೆ ನಂದು. ಅದಕ್ಕೆ ನಾನು ಟ್ಯಾಂಕ್ ಫುಲ್ ಡೀಸೆಲ್ ಐತೆ ಅಂತೇಳಿ ಹೆದ್ರ್ಕೊಂಡು ಹೋಗಲಿಲ್ಲ. ಯಾಕೆ ಬೇಕು ಗುರು, ನಮ್ಮ ಮಕ್ಕಂಡಾಗ ಎಲ್ಲನ ಟ್ಯಾಂಕ್ ತೂತಿಟ್ಟೋದ್ರೆ ಏನು ಮಾಡ್ತೀರಾ? ನೋಡಿ, ಎಲ್ಲಿ ನೋಡಿದ್ರು ಗಾಡಿಗಳೇ ಗಾಡಿ.
ಜಾಮ್ ಕ್ಲಿಯರ್ ಆಗತ್ತಂತೆ, ಹನ್ನೆರಡು ಗಂಟೆ ಆಗೈತೆ ಅಲ್ಲೇ ಮಧ್ಯಾಹ್ನ. ನಾವು ನಾಸಿಕ್ ಅಷ್ಟೊತ್ತಿಗೆ ಸಾಯಂಕಾಲ ಆದ್ರೆ ಆಗ್ಬೋದು, ಸಾಯಂಕಾಲ ಆದ್ರೆ ಆಗ್ಬೋದು, ರಾತ್ರಿ ಹತ್ತು ಹನ್ನೊಂದು ಗಂಟೆನೂ ಆಗ್ಬೋದು. ನನ್ನ ಜೊತೆಗೆ ಒಂದು ಬೆಂಗಳೂರು ಗಾಡಿ ಐತೆ, ವಜ್ಜ ನಾನು ಹೋಗೋಣ ಅಂತೇಳಿ ಹೊಲ್ಟಿವಿ. ಮುಂದೆ ಡಬ್ಬ ಗಾಡನ್ ಅಡ್ಡ ನಿಲ್ಸೋಗಿದ್ದಾನೆ. ಆ ಡಬ್ಬ ಗಾಡನ್ ತೆಗೆದ್ರೆ ಗಾಡಿ ಹೊರಗೆ ಹೋಗ್ತತೆ, ತೆಗಿಯಂಗಿಲ್ಲ ಅನ್ನೋ. ನೋಡೋಣ, ನನ್ನ ಗಾಡಿ ಹಿಂದೆ ಮುಂದೆ ನಿಲ್ಸಿದ್ರು, ಏನೇನೋ ಮಾಡಿ ರಿವರ್ಸ್ ತಕ್ಕೊಂಡ್ವಿ. ಇವಾಗ ಈ ಗಾರ್ಡನ್ ಮುಂದೆಗಡೆ ಗಾರ್ಡನ್ ಹೊರಟ್ರೆ ನಮಗೆ ಜಾಗ ಆಗುತ್ತೆ. ಹೋದ್ಮೇಲೆ ರೋಡಲ್ಲಿ ಸಿಗನ್ ಬರ್ರಿ.
ಜಾಮು ಕ್ಲಿಯರ್ ಆಯ್ತು, ಮಳೆನೂ ಸ್ಟಾರ್ಟ್ ಆಯ್ತು ನೋಡಿ. ಇವಾಗ ಹೋಗ್ತಾ ಇದೀನಿ. ಇನ್ನ ಬಹಳ ಗಾಡಿಗಳು ನಿಂತಿದಾವೆ, ಬೆಂಗಳೂರು ಗಾಡಿಗಳು. ಸುಮ್ನೆ ಮಳೆ ಜಿಟ್ಟಿ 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 ಬರ್ತೈತೆ. ತೋರಿಸ್ತೀನಿ ನೋಡಿ ಬೆಂಗಳೂರು ಗಾಡಿಗಳು ಇಲ್ಲಿ ನಿಂತಿರೋದು. ಬೆಂಗಳೂರು ಗಾಡಿಗಳು ಇಲ್ಲಿ ನಿಂತಿದಾವ ನೋಡಿ, ಎರಡು ಗಾಡಿ ಟ್ವೆಲ್ ವೀಲ್ ಅಲ್ಲಿ ನೋಡಿ, ಟ್ವೆಲ್ ವೀಲ್ ಒಂದು, ಫೋರ್ಟೀನ್ ವೀಲ್ ಒಂದು. ನಾನು ಹೋಗ್ತಾ ಇದೀನಿ ರೋಡಾಗೆ. ಇಲ್ಲಿಂದ ಇತ್ತಾಗೆ ಮಹಾರಾಷ್ಟ್ರ ಗುರು. ಇಲ್ಲೇನ್ ಫುಲ್ ಸಿ ಸಿ ರೋಡ್ ಕಾಣ್ತೈತೋ, ಇದೆಲ್ಲ ಮಹಾರಾಷ್ಟ್ರನೇ ನೋಡಿ. ಇಲ್ಲಿ ಗಾಡಿ ನಿಂತಿದಾವ, ರಾತ್ರಿ ಎಲ್ಲ ಬಂದಿರೋ ಗಾಡಿ ಇಲ್ಲೇ ನಿಂತಿರೋದು. ಇಲ್ಲಿಂದ ಇನ್ನೇನು ಸ್ವಲ್ಪ ದೂರ ಹೋದ್ರೆ ನಮಗ್ ಜಾಮ್ ಸಿಕ್ಕರು ಸಿಗ್ಬೋದು. ಆ ಜಾಮ್ ಎಲ್ಲಿವರೆಗೂ ಐತೆ ಏನು ಅಂತೇಳಿ ಅಲ್ಲಿ ಹೋಗಿ ನೋಡೋಣ. ಬೆಳಿಗ್ಗೆಯಿಂದ ಗಾಡಿ ಬಂದು, ಬೆಳಿಗ್ಗೆಯಿಂದ ಬರೀ ಕಚ್ಚಮಲ್ ಗಾಡಿ ಮಾತ್ರ ಅಷ್ಟೇ ಬಿಟ್ಟಿರೋದಂತೆ. ಆ ಇವು ನಮ್ ಸುಕ್ಕಮಲ್ ಬಿಟ್ಟಿಲ್ಲ. ಇವಾಗ ಕ್ಲಿಯರ್ ಆಗೈತಂತ ಹೇಳ್ತಾ ಇದಾರೆ. ಅಣ್ಣಚ್ಚಿ ಗಾಡಿಗಳು ಬರ್ತಿದಾವ್ ನೋಡಿ ಇಲ್ಲಿ ಎದುರುಗಡೆ ಗಾಡಿಗಳು. ಅಣ್ಣಚ್ಚಿ ಗಾಡಿ ಬಂದು ಅಂದ್ರೆ ರೋಡ್ ಕ್ಲಿಯರ್ ಆದಂಗೆ. ಇವಾಗ ನಾವ್ ಇಲ್ಲಿಂದ ಹೋಗ್ತೀವಿ, ಇನ್ನ ಮುಂದೆ ಆ ಕಡೆ ಕರಂಜಲಿ ಘಾಟು ಮತ್ತೆ ಪೇಟ್ ಘಾಟು, ಎರಡ್ ಘಾಟು ಹತ್ತಿ ಇಳಿಯೋದ್ರಾಗೇನೆ ಇರೋದು ಟೈಮು. ಅಲ್ಲಿ ಬಾಳ ಟೈಮ್ ಹೋಗ್ತತೆ. ಯಾಕೆ ಟೈಮ್ ಆಗ್ತತಂದ್ರೆ ಅಲ್ಲಿ ಫುಲ್ ಜಾಮ್ ಆಗಿರ್ತತೆ. ಹತ್ತರ್ಗೆ ಇಳಿಯರ್ ಜಾಗ ಬಿಡಲ್ಲ, ಇಳಿಯರ್ ಇಳಿಯರ್ಗೆ ಹತ್ತರ್ ಜಾಗ ಬಿಡಲ್ಲ, ಹಂಗಾಗುತ್ತೆ. ಯಾಕಂದ್ರೆ ಅಲ್ಲೆಲ್ಲ ಟ್ರಾಲರ್ ತಕ್ಕ ಬಂದಿರ್ತಾರೆ. ಟ್ರಾಲರ್ ಬಹಳ ಓಡಾಡೋದು ರೋಡ್ನಾಗೆ. ಟ್ರಾಲರ್ ಜಾಮ್ ಆಗ್ಬಿಟ್ರೆ ಬಹಳ ಕಷ್ಟ. ನಮ್ದು ಗಾಡಿ ಹತ್ತಲ್ಲ ಇಂತ ಅಪ್ನೆಗೆ ನೋಡಿ, ಅಪ್ನೆಗೆ ಹತ್ತಲ್ಲ. ಏನ್ ಮಾಡ್ತೀರಾ ಒಂದೊಂದ್ಸಲಿ ಹಂಗೆ ಗಾಡಿಯಿಂದ ದೂರ ಇದ್ದಾಗ ಸಡನ್ಲಿ ಗೇರ್ ಹೊಡಿಬೇಕು. ಸಡನ್ಲಿ ಗೇರ್ ಹೊಡಿಬಾರ್ದು, ಒಂದ್ ಸ್ವಲ್ಪ ಸ್ಲೋ ಆದ್ಮೇಲೆ ಹೊಡಿಯೋಣ. ಇಲ್ಲ ನಿಂತ್ಕೊಂಡ್ಮೇಲೆ ಎದುರ್ಸನ್ ಗಾಡಿನ. ನಾವ್ ಒಂದೇ ಸಲ ಗೇರ್ ಹೊಡೆದ್ ಕೈ ಬಿಟ್ರೆ ಏನಾಗ್ತದ ಗೊತ್ತಾ? ಒಂದೇ ಸಲಿ ಇದಕ್ಕೆ ಎದಿಗ್ ಹೊಡೆದಂಗ ಆಗ್ತತೆ. ಅವಾಗ ಜೇಂಟ್ ಉದ್ರ ಉದ್ರ ಚಾನ್ಸ್ ಇರುತ್ತೆ. ಇಲ್ಲ ಗೇರ್ ಬಾಕ್ಸ್ ಹೊಡಿಬೋದು, ಇಲ್ಲ ಅಂದ್ರೆ ಆಕ್ಸಲ್ ಕಟ್ ಆಗೋದು. ಟಾಟಾ ಗಾಡಿನಾಗ ಆಕ್ಸಲ್ ಕಟ್ ಆಗೋದು ಬಹಳ ಇರುತ್ತೆ. ಅಪ್ಪಲ್ ಸಡನ್ಲಿ ಗೇರ್ ಹೊಡೆದ್ರೆ ಆಕ್ಸಲ್ ಜಲ್ದಿ ಕಟ್ ಆಗ್ಬಿಡ್ತತೆ ಟಾಟಾ ಗಾಡಿನಾಗೆ. ಹಂಗಾಗಿ ಒಂದ್ ದಪ್ಪ ಒಂದೇ ಸಲ ಗೇರ್ ಹೊಡಿಬಾರ್ದು, ನಿಧಾನ ಸ್ಲೋ ಗೇರ್ ಹೊಡೆದು ಸ್ಲೋ ಆರಾಮಾಗಿ ಕ್ಲಚ್ ಬಿಟ್ರೇನೆ ಟಾಟಾ ಗಾಡಿನೇ ಇದು. ನಮ್ ಲೇಲ್ಯಾಂಡ್ನಾಗ ಹಂಗಲ್ಲ, ನೀವು ಅಪ್ಪನಲ್ಲಿ ಒಂದೇ ಸಲ ಗಾಡಿ ಇನ್ನೇನ್ ನಿಂತ್ಕಂತ ತನ್ನಂಗ್ ಗೇರ್ ಹೊಡೆದ್ ಕ್ಲಚ್ ಬಿಟ್ರು ಗಾಡಿ ಎಗುರು ಹೋಗ್ತತೆ, ಏನಾಗಲ್ಲ. ಇದು ನಿಂತ್ಕಂತ ತನ್ನಂಗೆ ಗೇರ್ ಹೊಡಿತೀವಲ್ಲ, ಅವಾಗ ಆಕ್ಸಲ್ ಕಟ್ ಆಗ್ಬಿಡ್ತತೆ ನೋಡಿ. ಹೋಗನ್ ಬನ್ನಿ, ಗಾಡಿ ಯಾಕೆ ಬಹಳ ಸ್ಲೋ ಹೋಗ್ತಾ ಇದಾವ.
ಒಂದು ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಬಂದರೆ ಮತ್ತೆ ಜಾಮ್ ಸ್ಟಾರ್ಟ್ ಆಗೈತೆ ನೋಡಿ. ಆ ಕಡೆಯಿಂದ ಗಾಡಿಗಳು ಬರ್ತಾಯಿದಾವೆ, ಈ ಕಡೆಯಿಂದ ಫುಲ್ ಜಾಮು ನೋಡಿ. ಆ ಹಿಂದ್ಗಡೆ ಇರೋ ಮಾಲ್ ಅಂತೂ ಸುಮ್ಮನೆ ವಾಲಾಡ್ತೈತೆ, ಕುಡುಕರು ವಾಲಾಡ್ದಂಗೆ. ಒಳ್ಳೆ ಲೊಕೇಶನ್ನಾಗ ನಿಲ್ಸಿದಾರೆ ನೋಡಿ ಗಾಡಿಗಳು. ನೋಡಿ ಅಲ್ಲಿ ಅಲ್ಲಿಗನ್ನ ಜಾಮ್ ಆಗ್ತಿದ್ದಾವೆ. ಅದೇ ಲಾಸ್ಟ್ ಗಾಡಿ ಇವಾಗ ಒಂದು ಬಂದು ನಿಂತತೆ. ಅದು ಬಿಟ್ಟರೆ ಇಲ್ಲಿದ್ದಾವೆ. ನಾನು ಹೇಳಿದ ಗಾಡಿ ಇದೆ, ಬೆಂಗಳೂರು ಗಾಡಿ ವಜನ್ದು ಇಲ್ಲಿ ನಿಂತತೆ. ಆ ಕಡೆಯಿಂದ ಬಂದೇ ಬರ್ತಾಯಿದ್ದಾವೆ ಗಾಡಿಗಳು. ಇನ್ನು ಎಷ್ಟೊತ್ತಿಗೆ ಕ್ಲಿಯರ್ ಆಗ್ತತೆ ನೋಡೋಣ ಬನ್ನಿ ಗುರು. ಸತತ ಎರಡು ಗಂಟೆ ನಿಂತ್ಕೊಂಡ್ಮೇಲೆ ಮತ್ತೆ ಕ್ಲಿಯರ್ ಆಯ್ತು. ಲೈನ್ನಾಗ ಒಂದೊಂದೇ ಹೆಜ್ಜೆ ಮೂವ್ ಆಗ್ತಿದಾವೆ ಗಾಡಿಗಳು, ಜೋರಾಗೂ ಹೋಗ್ತಿಲ್ಲ. ಫಸ್ಟು ಸೆಕೆಂಡ್ರಾಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಹಿಂದೆ ಹಾಕ್ತಿವಿ. ಮುಂದೆ ಸೈಡ್ ಹೊಡ್ಕೊಂಡು ಹೋಗಂಗಿಲ್ಲ. ಆ ಕಡೆ ಗಾಡಿ ಭಾಳ ಜೋರಾಗಿ ಬರ್ತವೆ, ನಮಗ್ ಬಿಡ್ತಿಲ್ಲ. ಇಲ್ಲಿ ಒಂದು ಊರೈತೆ, ಆ ಊರಲ್ಲಿ ಯಾವಾಗ್ಲೂನು ಇದು ನಡೀತತ್ ಗುರು, ಅದೇನೋ ಸಂತೆ ನಡೀತಿರ್ತತೆ. ಆ ಊರ್ ದಾಟ ತಕನ ಇಷ್ಟೇ ಜಾಮು. ಆ ಊರ್ ಫುಲ್ ಅಪ್ಪಿರೋದು, ಅದಕ್ಕೋಸ್ಕರ ಆ ಊರ್ನಾಗ ಅಷ್ಟಕ್ಕೊಂದ್ ಜಾಮ್ ಆಗ್ತಿರೋದು. ಆ ಕಡೆಯಿಂದ ಗಾಡಿ ಬಂದು ಇಳಿತಾವಲ್ಲ, ಅಲ್ಲಿ ಟರ್ನ್ ಆಗ್ತವೆ. ಟರ್ನಿಂಗ್ ಅಲ್ಲಿ ಏನು ಟರ್ನಿಂಗ್ ಅಲ್ಲಿ ಜಾಗ ಕಮ್ಮಿ ಐತೆ. ಟ್ರಾಲರ್ ಬಂದ್ಬಿಟ್ರೆ ಒಂದ್ ಸ್ವಲ್ಪ ಇದು ಇಕ್ಕಟ್ಟಾಗುತ್ತೆ, ಅದಕ್ಕೆ ಜಾಮ್ ಆಗ್ತಿರೋದು. ಆ ಊರ್ ದಾಟಿದ್ವಿ ಅಂದ್ರೆ ಅತ್ಲಾಗೆ ಮುಂದೆ ಇನ್ನ ಘಾಟ್ನಾಗ ಅಲ್ಲಿ ಎಷ್ಟು ಜಾಮ್ ಆಗುತ್ತೆ ಏನೋ ಗೊತ್ತಿಲ್ಲ. ಮುಂದಕ್ಕೆ ಹೋಗಿ ನೋಡ್ಬೇಕು, ಅಲ್ಲಿ ಹೋದ್ಮೇಲೆ ನೋಡೋಣ ಬನ್ನಿ. ಬಿಟ್ರೆ ಒಂಬತ್ತು ಗಂಟೆ ಆದ್ರೂನು ಇನ್ನೂ ಜಾಮ್ ಆಗಿಲ್ಲ, ಜಾಮ್ ಕ್ಲಿಯರ್ ಆಗಿಲ್ಲ. ಪೇಟ್ ಹತ್ರ ಇದೀವಿ. ಫಾಗ್ ನೋಡಿ ಎಷ್ಟು ಬೀಳ್ತಾ ಇದೆ, ಏನೇನು ಕಾಣಲ್ಲ. ಅದ್ರಾಗೆ ಈ ಲೋಕಲ್ ಗಾಡಿಯವರು ರೈಟ್ ಸೈಡಿಗೆ ಬಂದು ಎಲ್ಲ ಫುಲ್ ಜಾಮ್ ಮಾಡಿಬಿಟ್ಟಿದ್ದಾರೆ ನೋಡಿ.
ಸಾಕಾಗ್ಬಿಟ್ಟಿದೆ ಗುರು. ಬೆಳಿಗ್ಗೆಯಿಂದ ಬರೀ ಮಧ್ಯಾಹ್ನ ಅಲ್ಲಿ ಒಂದು ಅಣ್ಣಚ್ಚಿ ಕಡೆ ಊಟ ಮಾಡಿದ್ವಿ. ಹೆಂಗ ಪಾಪ ರಸಮು ಅನ್ನ ಮಾಡಿ ಇಟ್ಕೊಂಡಿದ್ದ, ಕರೆದು ಕೊಟ್ಟ. ಮೂವರು ಊಟ ಮಾಡಿದ್ವಿ, ನಾನು ಮತ್ತೆ ಬೆಂಗಳೂರು ಗಾಡಿ ಅವಜ್ಜ ಹಿಂದೆ. ಮಾ ಅಲ್ಲಿ ಊಟ ಮಾಡ್ದಾಗ್ಲಿದ್ದ ಹೋಟ್ಲಿಲ್ಲ ಏನಿಲ್ಲ, ಹೆಜ್ಜೆಜ್ಜೆ ಗಾಡಿ ಮೂವ್ ಮಾಡ್ಕೊಂತ ಹೋಗ್ಬೇಕು. ನೋಡಿ, ಹಿಂದಕ್ಕೆ ಹೋದ್ರೆ ಒಂದು ಒಂದ್ ಅರ್ಧ ಗ- ಒಂದು ಐದ್ ನಿಮಿಷ ಸುಮ್ನಿದ್ರೆ ಇಲ್ಲ ಗಾಡಿ ಎಲ್ಲ ಬರ್ತಾವ ಮುಂದೆ ಬಂದು ಈ ತರ ಜಾಮ್ ಮಾಡಿದ್ದಾರೆ. ಇವಾಗ ಊಟ ಇಲ್ಲ ಏನಿಲ್ಲ, ಮಧ್ಯಾಹ್ನ ಏನಿಲ್ಲ, ನಾಲ್ಕು ಗಂಟೆಗೂ ಬಿಸ್ಕೆಟು ನೀರು ತಿಂತ, ಇದು ಬಿಸ್ಕೆಟ್ ತಿಂದು ನೀರು ಕುಡ್ಕೊಂಡೆ ಜೀವನ ಮಾಡ್ತಿರೋದು. ಆದ್ರೆ ಈ ಗಾಡಿಗಳು ದಣೆ ಹೋಗ್ತಿದಾವೆ. ಮೂವ್ ಮಾಡ್ಬೇಕು ನಿಲ್ಸ್ಬೇಕು, ಮೂವ್ ಮಾಡ್ಬೇಕು ನಿಲ್ಸ್ಬೇಕು, ಎಲ್ಲ ನಿಲ್ಸ್ ಮಕ್ಕಣ ಅಂದ್ರೆ ಹೋಟ್ಲ್ ಏನಿಲ್ಲ. ಇಲ್ಲಿ ಹೋಟ್ಲ್ ಬೇಕಂದ್ರೆ ಮೂವತ್ತೈದು ಕಿಲೋಮೀಟರ್ ಹೋಗ್ಬೇಕು, ಅಂದ್ರೆ ಎರಡು ಘಾಟ ತಿಳಿಬೇಕು. ಹೋಗ್ತಿದಾವೆ ಬನ್ನಿ, ಅಲ್ಲಿ ಮುಂದೆ ಘಾಟಾಗೆ ಎಷ್ಟು ಜಾಮ್ ಐತ್ ನೋಡೋಣ. ಗುರು, ರಾತ್ರಿಯಿಂದ ಹಿಡ್ದು ಬೆಳಗ್ಗೆ ಮೂರು ನಾಲ್ಕು ಮೂರು ಗಂಟೆ ತನಕ ಒಂದು ಹತ್ತು ಕಿಲೋಮೀಟ್ರ್ ಬಂದಿದ್ನಷ್ಟೇ. ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಬಂದು ಬೇಜಾರಾಗಿ ಮಕ್ಕಂಬಿಟ್ಟೆ. ಯಾಕಂದರೆ ಈ ಲೋಕಲ್ ಕ್ಯಾಂಟ್ರ್ ಗಾಡಿಯವರು ಅಡ್ಡ ದಿಡ್ಡಿ ಬಂದು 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 ನುಗ್ಗಿ ನುಗ್ಗಿ ಆ ಗಾಡಿ ಹೋಗೋವನ್ನು ಜಾಮ್ ಮಾಡಿಬಿಟ್ರು. ನಿಧಾನಕ್ಕೆ ಹೋಗವು, ಹೋಗೋವಕ್ಕೂ ಜಾಗಿಲ್ಲ, ಬರೋಕ್ಕೂ ಜಾಗಿಲ್ಲ, ಹಂಗೆ ಮಾಡಿಬಿಟ್ರು. ಇಲ್ಲಿಂದ ಒಂದು ಕಿಲೋಮೀಟ್ರ್ ಹೋದರೆ ಇವಾಗ ಫಸ್ಟು ನಾವು ಘಾಟ್ ಇಳಿತೀವಲ್ಲ, ಆ ಘಾಟ್ ಸಿಗುತ್ತೆ. ಅದ್ರ ಮೇಲೆ ನಿಂತಿದ್ನಿ. ಇಷ್ಟ ತಕ್ಕನ ಫಾಗ್ ಹೆಂಗ್ ಬಿದ್ದಿತ್ತಂದ್ರೆ ವಿಚಿತ್ರ ಫಾಗ್ ಬಿದ್ದಿತ್ತು, ಮುಂದೆ ಏನೇನು ಕಾಣ್ತಿದ್ದಿಲ್ಲ. ಇವಾಗ ಎಲ್ಲ ಲೈಟಾಗಿ ಕ್ಲಿಯರ್ ಆಗ್ತೈತೆ. ರಾತ್ರಿಯಿಂದ ಊಟ ಇಲ್ಲ, ನೀರಿಲ್ಲ, ಏನೇನಿಲ್ಲ ಗುರು. ನಿನ್ನೆ ಮಧ್ಯಾಹ್ನ ಒಂದು ಅಣ್ಣಚ್ಚಿ ಕಡೆ ಊಟ ಮಾಡಿರೋದಷ್ಟೇ. ಅಲ್ಲಿಂದ ಇಲ್ಲಿ ಗಂಟ ರಾತ್ರಿ ಒಂದೆರಡು ಬಿಸ್ಕೆಟ್ ತಿಂದು ಟೀ ಕುಡ್ದಿದ್ದೆ ಲಾಸ್ಟ್, ಮತ್ತೆ ಏನು ಸಿಕ್ಕಿಲ್ಲ. ನೋಡಿ, ಯಾರು ಬರಂಗೇ ಇಲ್ಲ, ಏನಿಲ್ಲ. ಅದು ಜಾಮ್ ಆತು ರೋಡು, ಅಲ್ಲಿ ಹೋಟ್ಲಿಲ್ಲ ಏನಿಲ್ಲ ಅಂತ ಜಾಮ್ ಆಗ್ಬಿಡ್ತು. ನೋಡಿ, ಎಷ್ಟಕ್ಕೊಂದು ಗಾಡಿದ ಫಾಗ್ ನೋಡಿ ಹೆಂಗ್ ಬಿದ್ದಿದೆ ನೋಡಿ. ಅಡ್ಡ ದಿಡ್ಡಿ ಹೋಗಿ ಎಲ್ಲ ಹೆಂಗ್ ಜಾಮ್ ಮಾಡಿದ್ದಾರೆ. ನನ್ನ ಜೊತೆಗೆ ಇದ್ದಿದ್ದ ಗಾಡಿ ಎಲ್ಲೋತ ಏನೋ, ಬೆಂಗಳೂರು ಗಾಡಿ ಮಕ್ಕಳನ ಅಂತ ಹೇಳ್ದನು ಹೋಗೇ ಬಿಟ್ಟಿದ್ದಾನೆ. ಎಲ್ಲಿ ಹೋಗಿದಾನೆ ಗೊತ್ತಿಲ್ಲ. ಭಾಳ ದೂರ ಹೋಗಿರಲ್ಲ ಏನು, ಹೋಗಿದ್ರು ಘಾಟ್ ಕೆಳಕ್ಕೆ ಹೋಗಿರ್ಬೋದು ಅಷ್ಟು ಬಿಟ್ಟರೆ ಇನ್ನೆಲ್ಲೆಲ್ಲಿ ಹೋಗಿಲ್ಲ. ಪೂರ್ತಿ ನಾಸಿಕ್ವರೆಗೂ ಜಾಮ್ ತೋರಿಸ್ತೈತೆ ಗೂಗಲ್ ಹಾಕೊಂಡು ಕೇಳಿದರೆ. ಇವತ್ತೂ ಹೊಗೆ ಇಲ್ಲ. ಇವತ್ತು ರಾತ್ರಿ ಎಷ್ಟೊತ್ತಾಕತ್ತ ನಾಸಿಕ್ಕಿಗೆ? ಒಂದು ಮಧ್ಯಾಹ್ನದಷ್ಟೊತ್ತಿಗೆ ಹೋದರೆ ಅತ್ಲಾಗ ಹೋಗ್ಬೋದು. ಮಧ್ಯಾಹ್ನ ನಾಸಿಕ್ಕಿಗೆ ಹೋದರೆ, ಸಾಯಂಕಾಲ ನಗರ್ಗೆ ಹೋದರೆ ಆರಾಮಾಗ ಇದು ಪಾಸ್ ಮಾಡಿಬಿಡ್ಬೋದು. ಇಲ್ಲಾಂದ್ರೆ ಇಲ್ಲೇ ಇಲ್ಲಾಂದ್ರೆ ಸೈಡ್ ಹಾಕೋದು. ಫಸ್ಟ್ ಏನು ಸಿಗ್ತತೋ ಅದನ್ನ ತಗೊಂಡು ತಿನ್ಬೇಕು. ಹೊಟ್ಟೆ ಎಲ್ಲ ಗುಡು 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 ಅಂತೈತೆ ರಾತ್ರಿ ಎಲ್ಲ ಎದ್ದೆದ್ದು. ಇವಾಗ ಪಕ್ಕದಾಗ ಗಾಡಿ ಮೂವ್ ಆದೇಟಿಗೆ ಸೌಂಡಿಗೆ ಎಚ್ಚರ ಆಗ್ಬಿಡ್ತು. ಎದ್ದೆ, ಇಲ್ಲಿ ಗಾಡಿ ಬಂದು ಏನು ಅಡ್ಡ ಹೊಡೆದಿದ್ದ, ಹೋಗತ್ತಾಗಂತೇಳಿ ಕೈ ಬಿಟ್ಟು ಸುಮ್ಮನೆ ಎದ್ದು ಯಾಕ ಮೇರ್ಸ್ ಕುತ್ಕೊಂಡಿನಿ. ಟೀ ಏನ್ ಟೀಯರ್ ಯಾರನ್ನ ಬರ್ತಾರೇನೋ, ಟೀ ಬಿಸ್ಕೆಟ್ ಅನ್ನ ತಾಣನ್ ಅಂತೇಳಿ. ಅವರು ಯಾರು ಯಾರೋ ಬರ್ ಇಲ್ಲಿ ಜಾಮ್ ಆಗಿರೋದು ಏನಕ್ಕೆ ಜಾಮ್ ಮಾಡಿದಾರೆ ಅಂದರೆ, ಜಾಮು ರೋಡ್ ಲಾರಿ ಮೇಲೆ ಮಾಡಬಾರ್ದು. ಅವ್ರಿಗೆ ಏನಾನ ಬೇಡಿಕೆ ಇದ್ದರೆ ತಹಸೀಲ್ದಾರ್ ಆಫೀಸು, ಡಿ ಸಿ ಆಫೀಸ್ ಹತ್ರ ಹೋಗಿ ಕುತ್ಕೊಂಡು ಧರಣಿ ಮಾಡ್ರಿ, ಸಿಟಿನಾಗ ಹೋಗಿ ಕುತ್ಕೊಳ್ರಿ. ಅದು ಬಿಟ್ಟು ಇದು ಮೊದಲೇ ಸೆನ್ಸಿಟಿವ್ ರೋಡ್ ಇದು. ಒಂದು ಸ್ವಲ್ಪ ಜಾಮ್ ಆದರೆ ಒಂದು ದಿವಸ ಹಗಲೆಲ್ಲ ಜಾಮು, ರೋಡೇ ಕ್ಲಿಯರ್ ಆಗಲ್ಲ ಅಂಥ ರೋಡ್ ಇದು. ಎರಡು ದಿವಸ ಗಾಡಿ ನಿಲ್ಲಿಸಿ ಬಿಟ್ಟಿದ್ದಾರೆ. ನಿನ್ನೆ ಸಾಯಂಕಾಲ ಮಧ್ಯಾಹ್ನ ಬಿಟ್ಟಿರೋದು ಹನ್ನೆರಡು ಗಂಟೆಗೆ. ಹನ್ನೆರಡು ಗಂಟೆ ಇದ್ದ ಇಲ್ಲಿ ಗಂಟ ಇದು ನಲ್ವತ್ತು ಕಿಲೋಮೀಟ್ರ್ ಬಂದೀನಿ. ಆ ಘಾಟ್ ಮೇಲೆ ಹೋಟ್ಲಾಗ ನಿಂತಿದ್ದೆ, ಗುಜರಾತ್ ಹೋಟ್ಲಾಗೆ. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ ನೋಡಿ, ಇನ್ನೂ ಕ್ಲಿಯರ್ ಆಗಿಲ್ಲ. ಇವಾಗ ಸಾಯಂಕಾಲ ಆಗ್ಬೋದು. ನಾಸಿಕ್ ಬರೀ ನಲ್ವತ್ತು ಕಿಲೋಮೀಟ್ರ್ ಐತಿ ಇಲ್ಲಿಂದ. ಮೇನು ಏನಂದರೆ ಎರಡು ಘಾಟ್ ಹತ್ತಿ ಇಳಿಬೇಕಷ್ಟೇ. ಒಂದು ಘಾಟ್ ಇಳಿಬೇಕು, ಒಂದು ಘಾಟ್ ಹತ್ಬೇಕು. ಅದನ್ನು ಹತ್ತಿ ಹತ್ತಿ ಇಳಿದ್ನಂದ್ರೆ, ಇಳಿದು ಹತ್ತಿದ್ನಂದರೆ ನಾನು ನಾಸಿಕ್ಕಿಗೆ ಹೋದಂಗೆ, ಇಲ್ಲ ಅಂದರೆ ಇನ್ನು ಇಲ್ಲೇ ಇದ್ದಂಗೆ. ಒಂದು ಗಾಡಿ ಬರ್ತಾ ಇಲ್ಲ, ಹೋಗ್ತಾ ಇಲ್ಲ, ಫುಲ್ ಜಾಮ್ ಆಗಿಬಿಡ್ತವೆ, ಫುಲ್ ಫಾಗ್ ಬಿದ್ದುಬಿಟ್ಟತೆ. ನೋಡೋಣ ಎಷ್ಟೊತ್ತಿಗೆ ಬರ್ತಾವೋ ಎಷ್ಟೊತ್ತಿಗೆ ಇಲ್ಲ ಅಂತೇಳಿ. ಫಸ್ಟ್ ಯಾರನ್ನ ಈ ಪ ವಡಪಾವ್ ಮಾರೋರು ಬಂದ್ಬಿಟ್ರೆ ತಕೊಂಡು ತಿನ್ಬೇಕು ಗುರು, ಇಲ್ಲ ಅಂದರೆ ಜೀವ ಬದುಕಲ್ಲ, ಇಲ್ಲೇ ಸತ್ತೋಗ್ಬಿಡ್ತದೆ ನಮ್ಮ ಜೀವ. ನಮ್ದು ಒಬ್ಬಂದೇ ಅಲ್ಲ, ಎಲ್ಲಾರ್ದು ಅದೇ ಪಾಪ. ರಾತ್ರಿಯಿಂದ ಊಟ ಇಲ್ಲ, ನೀರಿಲ್ಲ. ಏನು ಹೇಳ್ತೀರಾ ಬಿಡಿ ಡ್ರೈವರ್ ಕಷ್ಟಗಳು. ಅವ್ರಿಗೇನೋ ಮೀಸಲಾತಿ ಬೇಡಿಕೆ ಅಂತೇಳಿ ತಂದು ರೋಡಿಗೆ ಶಾಮಿನ ಹಾಕ್ಯಂಡು ಕೂತ್ಕೊಂಡಿದ್ರು. ಎರಡು ದಿವಸ ಜಾಮ್ ಮಾಡಿದ್ರು ನೋಡ್ಗುರು. ಎರಡು ದಿವಸದ ಗಾಡಿ ಇನ್ನೂ ಕ್ಲಿಯರ್ ಆಗಲ್ಲ. ಕಮ್ಮಿ ಅಂದ್ರೆ ಇನ್ನೊಂದು ಮೂರು ನಾಲ್ಕು ದಿವಸ ಬೇಕು ಕ್ಲಿಯರ್ ಆಗಕ್ಕೆ ಗಾಡಿಗಳಿವು. ಇದು ಮಳೆ ಆಗ್ಲೆಲ್ಲ ಬರ್ತತೆ ಹೋಗ್ತೈತೆ, ಜೋರಾಗೇನು ಬರಂಗಿಲ್ಲ, ಸಣ್ಣ ಚಿಟಿ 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 ಬರ್ತೈತೆ ಅಷ್ಟೇ. ಅದು ಯಾವಾಗ ಕ್ಲಿಯರ್ ಮಾಡ್ತಾರೋ ಏನೋ ನೋಡೋಣ ಬನ್ನಿ. ಅಲ್ಲಿ ಗಾಡಿ ಬಿಟ್ಟರೆ ಕೆಳಗೆ ಹೋಗೋಣ. ಗಾಡಿ ಒಂದ್ ಸ್ವಲ್ಪ ಮುಂದೆ ಬಂದು ಘಾಟ್ ಸೆಕ್ಷನ್ಗೆ ಬಂದಿವಿ. ಘಾಟ್ನಾಗೆ ಜಾಮ್ ಆಗ್ಬಿಟ್ಟತೆ. ಇಲ್ಲೊಂದು ಟರ್ನಿಂಗ್ ಐತೆ, ಆ ಟರ್ನಿಂಗ್ ಅಲ್ಲಿ ಗುಂಡಿ ಬಿದ್ದು ಏನಾಗೈತೆ ಅಂದ್ರೆ ಆ ಕಡೆ ಬರೋ ಗಾಡಿ ಮಾತ್ರ ಬರ್ತಾ ಇದಾವೆ, ಈ ಕಡೆಯಿಂದ ಹೋಗೋ ಗಾಡಿಗಳೇ ಹೋಗ್ತಿಲ್ಲ.
ಅದೇನಾಗಿ ಗುಂಡಿ ಬಾಳ ಬಿದ್ಬಿಟ್ಟತೆ. ಹೈಟ್ ಇರೋರು ಆ ಗುಂಡೆ ಕೀಳಿಸ್ತಿಲ್ಲ. ನಾನು ಒಂದ್ ಸ್ವಲ್ಪ ಹೆದ್ರಿಕೊಂಡೆ ಇಳಿಸ್ಬೇಕು ಆ ಗುಂಡೆಕ್ಕೆ. ನೋಡಿ ಫಾಗ್ ಹೆಂಗ್ ಬಿದ್ದತೆ ಗುರು. ಅಲ್ಲಿ ಯಾವ್ದೋ ನೋಡಿ ಕೆಳಗೆ ಅಲ್ಲಿ ಎಲ್ಲ ಗಾಡಿಗಳು ಕಾಣೋದಿಲ್ಲ, ಹತ್ತಿ ಬರ್ತಾ ಇದಾವೆ. ಮಳೆನೂ ಬರ್ತೈತೆ, ಗಿಚಿ ಗಿಚಿ ಜಿನಿ ಜಿನಿ ಉದುರ್ತೈತೆ ಅಲ್ಲಿ. ಈ ಟರ್ನಿಂಗ್ ಒಂದ್ ದಾಟಿ ಹೋದೆ ಅಂದ್ರೆ ನಾವು ಕೆಳಕ್ ಹೋದಂಗೆ. ಕೆಳಗ್ ಜಾಮ್ ಇಲ್ಲ, ಈ ಟರ್ನಿಂಗ್ ನಾಗೆ ಜಾಮ್ ಇರೋದು. ಇವಾಗ ಹತ್ತಿ ಬರ್ತಾ ಇದಾವ್ ಗಾಡಿ, ಇಳ್ದೋಗ ನಿಲ್ಲಿಸಿದ್ದಾರೆ. ನೋಡೋಣ ಬನ್ನಿ ಎಷ್ಟೊತ್ತಿಗೆ ಬಿಡ್ತಾರ ಏನೋ, ಕ್ಲಿಯರ್ ಮಾಡ್ಲಿ. ಘಾಟ್ನಾಗ ಒಂದೇ ಜಾಮ್ ಆಗ್ತಿರೋದು. ಕೆಳಗಡೆ ಅಲ್ಲಿ ನೋಡಿ ಗಾಡಿನೇ ಕಾಣ್ತಾ ಇಲ್ಲ, ಎಲ್ಲ ಕ್ಲಿಯರ್ ಆಗ್ಬಿಟ್ಟಿದಾವೆ. ಮ್ಯಾಗ್ಲಿದ್ದ ಇಳಿದ್ ಬರಾವು, ಕೆಳಗ್ಲಿದ್ದ ಹಿಂಗ್ ಟ್ರಾಲರ್ ಬರ್ತಾರವಲ್ಲ, ಇವರ ಹಿಂದೆನೆ ಜಾಮ್ ಆಗೋದು ಟರ್ನಿಂಗ್ನಾಗೆ. ಟರ್ನಿಂಗ್ನಾಗ ಸ್ಲೋ ಬರ್ಬೇಕು, ಸ್ಲೋ ಅಲ್ಲ ಟರ್ನಿಂಗ್ನಾಗೆ ನಮಗ್ ಗಾಡಿ ಕಟ್ ಮಾಡಕ್ ಬಿಡಲ್ಲ, ಹಂಗಾಗ್ತತೆ ನೋಡಿ. ಅಲ್ಲಿ ಮ್ಯಾಲೆ ಎಲ್ಲ ಜಾಮ್ ಆಗಿದಾವೆ. ಇನ್ನ ಎಲ್ ಟರ್ನಿಂಗ್ ಇಳ್ದೋದ್ರೆ ಹೋದಂಗೆ ಗುರು. ಕೆಳಗ್ ಗಾಡಿನೇ ಕಾಣ್ತಿಲ್ಲ, ಬರೀ ಆಪೋಸಿಟ್ ಬರೋ ಒಂದೇ ಕಾಣ್ ನಿಂತಿರೋದು. ಫುಲ್ ಕ್ಲಿಯರ್ ಆಗೈತೆ. ಆರಾಮಾಗಿ ಇನ್ನೊಂದ್ ಗಂಟೆಗೆ ನಾಸಿಕ್ ಹೋಗ್ಬಿಡ್ತೀನಿ. ಆ ಮೇಲೆ ಘಾಟ್ ಹತ್ತಿ ಘಾಟ್ ಹತ್ತಿ ಕೈ ಮುಗಿದು ಏನನ್ನ ತಿಂದು ಹೋಗ್ಬಿಡನ್ ಗುರು. ಆ ಕಡೆ ಘಾಟ್ ಹತ್ತನ್ ಫಸ್ಟ್. ಆ ಕಡೆ ಎಷ್ಟ್ ಜಾಮ್ ಐತೆ ಏನೋ, ಈ ಕಡೆ ಏನ್ ಜಾಮ್ ಇಲ್ಲ. ಕೆಳಕ್ ಇಳ್ದೋಗನ್ ಬನ್ನಿ ಗುರು. ಅಲ್ಲಿ ಕೆಳಗ್ ಗಾಡಿ ಕಾಣ್ತಿದಾವೆ, ಅಲ್ಲಿವರೆಗೂ ಜಾಮ್ ಐತೆ. ವ್ಯೂ ಹೆಂಗ್ ಕಾಣ್ತಿದೆ ನೋಡಿ. ಈ ಒಂಥರ ನರಕದಲ್ಲಿ ಸ್ವರ್ಗ ನೋಡ್ದಂಗ ಆಗ್ತೈತೆ ಇಲ್ಲಿ. ಫುಲ್ ಜಾಮು ಅಂದ್ರೆ ಜಾಮು ಜಾಮು ಬ್ರೆಡ್ ಗುಲಾಬ್ ಜಾಮೂನ್ ಹಾಕ್ಬಿಟ್ಟತ್ ನಮಗಂತೂ ಇಲ್ಲಿ ಗುರು. ಇಲ್ಲಿ ಮುಂದೆ ಏನಾಗೈತಂದ್ರೆ ಘಾಟ್ನಾಗೆ ಎರಡ್ ಟ್ರಾಲರ್ ಕೆಟ್ಟೋಗ್ಬಿಟ್ಟಿದಾವಂತೆ. ಆ ಟ್ರಾಲರ್ ಇಂದ ಜಾಮ್ ಆಗ್ತಿರೋದು. ಟ್ರಾಲರು ಲೈನಿಗೆ ನಿಂತ್ ಬಿಟ್ಟಿದಾವೆ. ನಾವು ಇವಾಗ ಒಂದ್ ಘಾಟ್ ಇಳಿದ್ ಬಂದಿದ್ದೀನಿ, ಇನ್ನೊಂದ್ ಕಾರಂಜಲಿ ಘಾಟ್ ಹತ್ಬೇಕು. ಅದೇ ಘಾಟ್ನಾಗ ಅಂತ ಜಾಮ್ ಆಗಿರೋದು. ಆ ಕಡೆ ಎದುರಿಗೆ ಬಂದಿರೋ ಗಾಡಿನ ಹೇಳ್ದ, ಮೂರ್ ದಿವಸ ಆತ್ ನಾನ್ ಬರಕ್ ಹಿಡ್ದು, ಇನ್ನೂ ಆಗಿಲ್ಲ ಅಂತಂದು. ಇನ್ನ ನಾನ್ ನಾಸಿಕಿಗೆ ಹೋಗಕ್ ಎಷ್ಟೊತ್ತು ಆಗ್ತತೆ ಏನೋ, ಅಲ್ಲೇ ಹತ್ತು ಗಂಟೆ. ನಾಸಿಕ್ ಹೋಗೋಷ್ಟೊತ್ತಿಗೆ ಒಂದ್ ಸಾಯಂಕಾಲ ಒಂದ್ ಮೂರುವರೆ ನಾಲ್ಕು ಗಂಟೆ ಆಗ್ಬೋದೇನೋ ಗುರು. ಒಂದ್ ಐದಾರು ಕಿಲೋಮೀಟರ್ ಘಾಟ್ ಹತ್ತಿದ್ನಂದ್ರೆ ನಾಸಿಕಿಗೆ ಹೋದಂಗೆ ನಾನು. ಆ ಘಾಟೆ ಜಾಮ್ ಆಗ್ತಿರೋದು. ಇಷ್ಟ ತಕನ ಆ ಕಡೆ ಇದ್ದ ಗಾಡಿ ಬಂದ್ ನಿಂತಿದ್ವು, ಇವಾಗ ಈ ಕಡೆ ಇದ್ದ ಹೋಗ್ತಾ ಇದ್ವಿ, ಇವನು ಜಾಮ್ ಆಗಿದಾವ್ ನೋಡಿ. ಈ ಕಡೆ ಇದ್ದನು ಜಾಮ್ ನಿಂತ್ಕೊಂಡು ಆಲೆ ಗಾಡಿಗಳು ಎಲ್ಲೆಲ್ಲ ನಿಲ್ಲಿಸ್ತಾರ ಏನೋ ಒಂದೊಂದು ಗೊತ್ತಾಗಲ್ಲ ಗುರು. ಹಾ, ಇಲ್ಲಿ ಫುಲ್ ಡೌನ್ನಾಗೆ ನಿಂತಿದ್ದಾವ್ ಗಾಡಿ. ಈ ಡೌನ್ ದಾಟ್ ಹೋದೇಟಿಗೆ ಆ ಕಡೆ ಆ ಇದು ಗುರು ಏನದು, ಆ ಕಡೆ ಘಾಟ್ ಬರ್ತತೆ. ನೋಡೋಣ ಬನ್ನಿ ಎಷ್ಟೊತ್ತಿಗೆ ಕ್ಲಿಯರ್ ಆಗ್ತತೆ ಅಂತೇಳಿ.
ಬೆಳಿಗ್ಗೆ ಕ್ಲಿಯರ್ ಆಯ್ತು. ಒಂದ್ ಎರಡು ಕಿಲೋಮೀಟರ್ ಬಂದ್ರೆ ಮತ್ತೆ ಘಾಟ್ ಇಳ್ದು ಬಂದೆ, ಇನ್ನೊಂದ್ ಘಾಟ್ ಹತ್ಬೇಕು. ಆ ಘಾಟ್ ಕೆಳಗ್ ಜಾಮ್ ಆಗೈತಂದ್ರೆ ಫುಲ್ ಜಾಮ್ ಆಗೈತೆ. ಆ ಕಡೆಯಿಂದ ಬರ್ತಾ ಇದಾವೆ. ಊಟ ಇಲ್ಲ, ತಿಂಡಿ ಇಲ್ಲ, ನೀರಿಲ್ಲ. ಯಾರಿಗ್ ಬೇಕು ಗುರು ಈ ಡ್ರೈವರ್ ಕೆಲ್ಸ ಅನ್ನಂಗ್ ಆಗೈತೆ. ಯಾರಿಗ್ ಬೇಕು ಈ ಡ್ರೈವರ್ ಕೆಲ್ಸ ಅನ್ನಂಗ್ ಆಗ್ಬಿಡ್ತತ್ ಒಂದೊಂದ್ಸರಿ, ಅಷ್ಟು ಬೇಜಾರಾಗ್ಬಿಡ್ತತೆ. ನಿನ್ನೆಯಿಂದ ಊಟ ಇಲ್ಲ, ಏನಿಲ್ಲ, ಬರೀ ಟೀ ಬಿಸ್ಕೆಟು ನೀರ್ನಾಗೆ ಕಾಲ ಕಳೆದ್ಬಿಟ್ಟಿವಿ. ಇವಾಗ ಬೆಳಿಗ್ಗೆ ಏನಾದ್ರು ಸಿಗ್ತತಂತ ನೋಡಿದ್ರೆ ಘಾಟ್ ಕೆಳಗ್ ಗಾಡಿ ನಿಂತ್ಕೊಂಡ್ಬಿಟ್ಟಿದಾವೆ. ಘಾಟ್ ಹತ್ತವರೆಗೂ ಏನೇನು ಸಿಗಲ್ಲ. ಆ ಘಾಟ್ ಫುಲ್ ಜಾಮ್ ಆಗ್ಬಿಟ್ಟತೆ. ಗಾಡಿ ಹೋಗ್ತಾವೆ, ಒಂದ್ ಕಿಲೋಮೀಟರ್ ಹೋಗ್ತವೆ, ನಿಂತ್ಕೊಂತಾವ್ ನೋಡಿ. ಇನ್ನ ಹೋಗ್ತಾನೆ ಇದೀವಿ. ಇವಾಗ ಅಲ್ಲಿ ಅಲ್ಲಿ ಬ್ರೇಕ್ ಹೊಡಿತಾ ಇದಾನೆ. ಯಾರಿಗೆ ಬೇಕು ಗುರು ಈ ಜೀವನ, ಡ್ರೈವರ್ ಜೀವನ ಹಿಂಗ ಆಗ್ಬಿಟ್ಟತೆ. ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಕತ್ತೆ. ಕಲ್ತ್ಕೊಂಡ್ಬಿಟ್ಟಿದೀವಿ, ಆದ್ರೂ ಬಿಡಲ್ಲ. ಎಷ್ಟೇ ಕಷ್ಟ ಬಂದ್ರುನು ಡ್ರೈವಿಂಗ್ ಬಿಡ ಮಾತೇ ಇಲ್ಲ. ಇಂಥ ಸಾವಿರಾರು ಕಷ್ಟ ಬಂದ್ರುನು ಎದ್ರಿ ಮುನ್ನುಗ್ಗೋ ಧೈರ್ಯ ಇರ್ಬೇಕಷ್ಟೇ. ಯಾವತ್ತು ಹೆಜ್ಜೆ ಮಾತ್ರ ಹಿಂದೆ ಇಡಬಾರ್ದು. ಸೋಲಂತೆ ಒಂದ್ ಸೋತಿದ್ನಂತೇಳಿ ಗೆಲುವು ಸ- ಇದು ಸೋಲ್ ಯಾವತ್ತು ಒಪ್ಕೊಂಬಾರ್ದು. ನಾನು ಅಸಲ್ವಾಗಿ ಒಪ್ಕೊಳಲ್ಲ, ಡ್ರೈವಿಂಗ್ ಕೆಲಸ ಬಿಡಲ್ಲ. ಇವೆಲ್ಲ ಮಾಮೂಲಿ ಆಗ್ತಿರ್ತವೆ ರೋಡುಗಳಾಗೆ, ಏನು ಮಾಡಕ್ ಬರಲ್ಲ ಅಂತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ್ಬೇಕಷ್ಟೇ. ಇವಾಗ ಘಾಟ್ ಮೇಲೆ ಹೋದ್ರೆ ಊಟ ಸಿಗ್ತತೆ. ನಮ್ಗೇನ್ ಇದೇನು ಹೊಸ್ದಲ್ಲ, ಉಪವಾಸ ಇರೋದು, ಜಾಮಲ್ ರಾತ್ರಿ ಎಲ್ಲ ನಿಂತಿರೋದು, ಎರಡೆರಡು ದಿವಸ ನಿಂತಿರೋದು ಹೊಸ್ದೇನಲ್ಲ ನಮ್ಗೆ. ಇವೆಲ್ಲ ಬಹಳ ಹಳೆವು. ಆದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ಮನೆಗೆ ಹೋಗಿ ಮಾತಾಡ್ರಂತ ನಡ್ರಪ್ಪ. ಮೊದ್ಲೇ ಇಲ್ಲಿ ಜಾಮ್ ಆಗಿ ನಿಂತಿದೀವಿ, ಅದ್ರಾಗ ಇವ್ರ ಕಷ್ಟ ಸುಖ ಬೇರೆ ಮಾತಾಡ್ತಾರೆ. ಬೆಳಗಾಂ ಗಾಡಿಗಳಿವು, ಬಾಲಾಜಿ ಚಿಪ್ಸ್ ಫ್ಯಾಕ್ಟ್ರಿ ಬೆಳಗಾಂ ಡ್ರೈವರ್ಗಳಲ್ಲ, ಮೋಸ್ಟ್ಲಿ ಇಲ್ಲೇ ಗುಜರಾತ್ ಡ್ರೈವರ್ಗಳಿರ್ಬೇಕು. ನೋಡೋಣ ಅಂದ್ರೆ ಆ ಕಡೆಯಿಂದ ನಮ್ ಕರ್ನಾಟಕ ಗಾಡಿ ಒಂದೊಂದು ಬರ್ತಿಲ್ಲ ಅಪೋಸಿಟ್, ಬರೀ ಅಣ್ಣಚ್ಚಿ ಗಾಡಿಗಳು ಅವು ಇವು ಬರ್ತಾ ಇದಾವೆ. ಈ ಟ್ರಾಲರ್ ಬರ್ತಾವಲ್ಲ, ಟ್ರಾಲರ್ ಇಂದಾನೆ ಬಹಳ ಜಾಮ್ ಆಗ್ತದೆ ಘಾಟ್ನಾಗೆ. ಟ್ರಾಲರ್ ಇಲ್ಲ ಅಂದ್ರೆ ಜಾಮೇ ಆಗಲ್ಲ. ಇವ್ರು ಒಂದ್ ದಿವಸ ಜಾಮ್ ಮಾಡಿ ಇಲ್ಲಿ ನಾವು ಮೂರ್ ದಿವಸ ಹಿಂಸೆ ಪಡಂಗ್ ಆಗ್ಬಿಟ್ಟತ್ ನೋಡಿ. ಘಾಟ್ಗೆ ಆಲೆ ಫುಲ್ ಲೈನ್ ಕಾಣ್ತೈತೆ. ಇಲ್ಲಿ ಯಾವ್ದೋ ಒಂದು ಹೋಟ್ಲ್ ಇದ್ದಂಗ ಐತ್ ಗುರು, ಏನನ್ ಸಿಗ್ತತೋ ಇಲ್ಲ. ಘಾಟ್ ಅಲ್ಲ, ಒಂದ್ ಅಪ್ಪನೆ ಫುಲ್ ಜಾಮ್ ಆಗ್ಬಿಟ್ಟಿದಾವೆ. ಅಪ್ಪತ್ತು ಹೋಗ್ಬೇಕಷ್ಟೇ ಗಾಡಿಗಳು. ನೋಡಿ ಇವೆಲ್ಲ ಆ ಕಡೆಯಿಂದ ಬಂದಿರೋ ಪಾಪ ಎರಡೆರಡು ದಿವಸ ಮೂರ್ ಮೂರ್ ದಿವ್ಸಲಿಂದ ನಿಂತಿರೋದೆ. ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ ಅನ್ನಂಗ್ ಆಗ್ಬಿಟ್ಟತೆ. ನಾನ್ ನೋಡಿದ್ರೆ ಇನ್ನ ಇಲ್ಲೇ ಇದೀನಿ. ಪಾರ್ಟಿಗಳು ಅಲ್ಲೇ ಫೋನ್ ಮಾಡ್ತಿದಾರೆ, ಯಾವಾಗ ಬರ್ತೀಯ, ಎಷ್ಟೊತ್ತಿಗೆ ಬರ್ತೀಯ, ನಮಗ್ ಮಾಲ್ ಬೇಕಂತಂದು. ಗಾಡಿನೇ ಕ್ಲಿಯರ್ ಆಗ್ದದ್ ಮಾಲ್ ಎಲ್ಲಿಂದ ತಂದ್ ಕೊಡೋನ್ ಗುರುವೇ ನಿಮಗೆ ಅಂತ ಹೇಳಿ ಸುಮ್ನೆ ಫೋನ್ ಕಟ್ ಮಾಡಿದ್ವಿ. ನೋಡಿ ಈ ಕಾರ್ ಗಾಡಿ ಬರ್ತಾವಲ್ಲ, ಲಾಂಗ್ ತಗೊಂಡ್ಬಿಡ್ತಾರೆ. ಅವಕ್ಕೆ ಕಾರ್ ಗಾಡಿ ಇಳಿದ್ ಬರೋಕೆ ಜಾಗ ಬಿಡಲ್ಲ. ಸಣ್ಣ ಗಾಡಿಗಳು ಸಡ ಸಡನ್ಲಿ ಹೋಗಿ ಹಂಗೆ ನಿಲ್ಸ್ಬಿಡ್ತಾರೆ ಎದೆ ಮೇಲೆ.
ನಿಲ್ಲಿಸ್ತಾರಲ್ಲ ಕಾರ್ ಗಾಡರು, ಕಾರ್ ಗಾಡರ್ಗೆ ಅವಾಗ ಅವ್ರು ಹಿಂದಕ್ಕೆ ಹೋಗಕ್ಕಾಗಲ್ಲ, ಮುಂದಕ್ಕೆ ಬರಕ್ಕಾಗಲ್ಲ, ಹಂಗಾಗಿ ಜಾಮ್ ಆಗುತ್ತೆ. ಇವಾಗ ಆ ಕಡೆ ನಾನು ಇಳಿದು ಬಂದಲ್ಲ, ಆ ಘಾಟ್ನಾಗ ಫುಲ್ ಜಾಮ್ ಆಗಿರೋಕೆ ಇಲ್ಲಿ ನಿಂತಿರೋದ್ ಗಾಡಿಗಳು. ನಾವ್ ಈ ಘಾಟ್ ಒಂದ್ ಸ್ವಲ್ಪ ಹತ್ತಿ ಬಿಟ್ರೆ ಸಾಕು ಗುರು. ಬನ್ನಿ ನೋಡೋಣ ಮುಂದೆ ಇನ್ನ ಎಷ್ಟ್ ದೂರ ಐತೋ ಏನೋ. ಬೆಳಿಗ್ಗೆಯಿಂದ ಮಧ್ಯಾಹ್ನ ಒಂದೂವರೆ ತಕ್ಕನ ಇವಾಗ ಲಾಸ್ಟ್ ಘಾಟ್ ಹತ್ತಾ ಇದೀವಿ. ಈ ಘಾಟ್ ಹತ್ತು ಹೋದ್ರೆ ನಾನ್ ನಾಸಿಕ್ ದಾಟ್ದಂಗೆ. ಇಲ್ಲಿಂದ ಒಂದ್ ಮೂವತ್ ಕಿಲೋಮೀಟರ್ ನಾಸಿಕ್ ಇರೋದು. ಇದು ನಾಲ್ಕ್ ಕಿಲೋಮೀಟರ್ ಘಾಟ್ ಹತ್ಬೇಕು. ಇವು ಟ್ರಾಲರ್ ಬರ್ತಾ ಇದಾವ ಅಂದ್ರೆ ಒಂದ್ ಸ್ವಲ್ಪ ಕ್ಲಿಯರ್ ಇದು ಆಗಿರ್ಬೋದು ಅನ್ಸುತ್ತೆ. ಇವೇನಿಲ್ಲ, ಟರ್ನಿಂಗ್ ನಾಗ ಜಾಗ ಬಿಟ್ಬಿಟ್ರೆ ಸಾಕು ಇವ್ರಿಗೆ, ಆರಾಮಾಗಿ ಇಳಿದು ಬರ್ತಾರೆ. ಹತ್ತೋಗರಿಗೆ ಜಾಗ ಬಿಡ್ಬೇಕು. ಏನೇನ್ ಮಾಡ್ತಾ ಇದಾರೋ ಇಲ್ಲಿ. ಫಸ್ಟೇ ಟರ್ನಿಂಗ್ನಾಗೆ ಜಾಮ್ ಆಗೋದು. ಇಲ್ಲಿಂದ ಇಳಿತದಾವೆ, ನಾವು ಹತ್ತಾ ಇದೀವಿ. ಅಲ್ಲೇ ಲೈನ್ ಕಾಣ್ತೈತೆ, ಗಾಡಿ ಹೋಗ್ತಾ ಇದಾವ ಗುರು, ಲೈನ್ ಕಂಟ್ರೋಲ್. ಈ ಘಾಟ್ ಒಂದ್ ದಾಟಿ ಬಿಟ್ರೆ ನಾಸಿಕ್ಕಿಗೆ ಹೋದಂಗೆ. ಫುಲ್ ಮಳೆ ಹೊಡಿತಾನೆ ಐತೆ ಬೆಳಿಗ್ಗೆಯಿಂದ. ಹೆಂಗ ಅಲ್ಲಿ ಒಂದ್ ಹೋಟ್ಲ್ ಇತ್ ಗುರು, ವ- ಇದು ಅವಲಕ್ಕಿ ಸಿಕ್ತು, ಅವಲಕ್ಕಿ ತಿಂದೆ. ಬಾಳೆಹಣ್ಣು ತಗೊಂಡ್ ಇಟ್ಕೊಂಡಿದ್ನಿ, ಹೆಂಗನಾಗ್ಲಿ ಸೇಫ್ಟಿಗೆ ಇರ್ಲಿ ಅಂತೇಳಿ. ಇಲ್ಲಾಂದ್ರೆ ಅವು ಇದ್ರೆ ಹೆಂಗ ಒಂದ್ ಲೆಕ್ಕಕ್ಕೆ ಹಾಕೋದು. ನೋಡಿ, ಅಲ್ಲಿ ಗಾಡಿ ಹೋಗ್ತಾ ಇದಾವೆ, ಇಳಿತಾ ಇದಾವೆ ಆ ಕಡೆ. ಮತ್ತೆ ನೋಡಿ, ನಾವ್ ಅಲ್ಲಿಗೆ ಹತ್ತು ಹೋಗ್ಬೇಕು ಮ್ಯಾಕೆ. ಇಲ್ಲೆಲ್ಲ ಕ್ಲಿಯರ್ ಐತೆ, ಬನ್ನಿ ನೋಡೋಣ. ಫೈನಲಿ ಅರ್ಧ ಘಾಟಿಗೆ ಬಂದ್ವಿ. ಇನ್ನ ಒಂದೇ ಒಂದ್ ಟರ್ನಿಂಗ್ ಹೋಗಿ ರೈಟ್ ಹೊಡೆದ್ ಮ್ಯಾಲೆ ಹತ್ತೋದ್ರೆ ಸೀದಾ ಘಾಟ್ ಹತ್ತಂಗೆ ನಾವು. ನೋಡಿ, ಈ ಕಡೆ ವ್ಯೂ ಹೆಂಗ್ ಕಾಣ್ತಾ ಇದೆ ಅಂದ್ರೆ, ವ್ಯೂ ನೋಡಕ್ ಹೋಗಿ ನಾವೇ ವ್ಯೂ ಆಗ್ತಾ ಇದೀವಿ ಇಲ್ಲಿ. ಅಷ್ಟಕ್ಕೊಂದ್ ಜಾಮ್ ಆಗ್ತಾ ಇದಾವೆ. ಇನ್ ಯಾರೋ ಹಿಂದೆ ಹತ್ತ ನಿಲ್ಲಿಸ್ಕೊಂತಾನ ಗಾಡಿಯನ್ನು. ಫೈನಲಿ ಘಾಟ್ ಗೀಟ್ ಎಲ್ಲ ಹತ್ತಿ ಜಾಮ್ ಎಲ್ಲ ದಾಟ್ಕೊಂಡ್ ಬಂದ್ವಿ. ಬಂದು ಘಾಟ್ ಹತ್ತಿ ಒಂದ್ ಐದಾರು ಕಿಲೋಮೀಟರ್ ಬಂದೇಟಿಗೆ ಒಂದ್ ಊರು ಬರ್ತತೆ. ಆ ಊರಾಗ ಇದ್ದಕ್ಕಿದ್ದಂಗೆ ಅಡ್ಡ ಹಾಕ್ಬಿಟ್ರು ಗುರು. ಅಲ್ಲಿ ಅಲ್ಲಿಂದ ಬಂದ್ಮೇಲೆ ಮತ್ತೊಂತಾಗ ಅಡ್ಡ ಹಾಕಿದ್ರು. ಅಲ್ಲಿ ಒಂದು ಎರಡ್ ಅವರ್ ವೇಸ್ಟ್ ಆತು. ಆಮೇಲೆ ಬಂದು ಪೊಲೀಸ್ನವ್ರು ತಗ್ಸಿದ್ರು. ನಾನ್ ಇದೇನಪ್ಪ, ನಿನ್ನೆ ಇಂದ ಅಲ್ಲಿ ಎರಡ್ ಬಿಸ್ಲಿದ್ದ ಅಲ್ಲಿದ್ದ ಬಂದಿದ್ನಿ, ಮತ್ತೆ ಇಲ್ಲಿ ಇವತ್ತೇ ಮಕ್ಕಬೇಕಲ್ಲಪ್ಪ ಅಂತ ಹೇಳಿ ಯೋಚನೆ ಮಾಡ್ದೆ. ನನ್ನವ್ರು ಏನು ಎತ್ತ ಏನು ಕೇಳಲಿಲ್ಲ. ಟೀ ಕುಡ್ದೆ, ಟೀ ಒಂದು ಎರಡು ವಡಪಾವ್ ತಿಂದು ಬಂದ್ ಮಕ್ಕಂಬಿಟ್ಟೆ. ನಾಲ್ಕು ಗಂಟೆ ಕ್ಲಿಯರ್ ಇದು ಬಿಡ್ತಿದ್ರು. ನಂದೇ ಸೆಕೆಂಡ್ನಾಗ ಮೂರನೇ ಗಾಡಿ ಇದ್ದಿದ್ದು. ಸೀದಾ ಇವಾಗ ನಾಸಿಕ್ ಪಾಸ್ ಮಾಡಿ ಅಲ್ಲೇ ಸಿನ್ನರ್ ಹತ್ರ ಬರ್ತಾ ಇದೀನಿ. ಸಿನ್ನರ್ ಘಾಟ್ ಹತ್ಬೇಕು. ಆ ಬೆಂಗಳೂರು ಗಾಡಿ ಅವ ಅಜ್ಜ ಎಲ್ಲೋಗ್ಬಿಟ್ನೇನೋ, ರಾತ್ರಿ ಹೋಗೋಣ ಅಂತ ಹೇಳ್ದಾನ, ಥರ್ಡ್ ಹೊಡ್ಕೊಂಡು ಹೋಗ್ಬಿಟ್ಟಾನೆ. ಇವಾಗ ನೋಡೋಣ ಸಿಗ್ತಾನ ಇಲ್ಲ. ರಾತ್ರಿಯಲ್ಲಿ ನಿದ್ದೆ ಕಟ್ಟಿದ್ರೆ ಹೋಗಲ್ಲ, ಎಲ್ಲ ನನ್ನ ನಗರ್ ಪಗರ್ನಾಗ ಇರ್ತಾನೆ. ರಾತ್ರಿ ನಗರ್ಗೆ ಹೋದಷ್ಟು ಗೊತ್ತಾಕತ್ತೆ. ಇವಾಗ ಸಿನ್ನರ್ ಘಾಟ್ ಇನ್ನೇನು ಹತ್ತಾಗ್ತಾ ಇದೀನಿ. ಸಿನ್ನರ್ ಘಾಟ್ ಹತ್ತಿ ಅದ ಮಾಮೂಲಿ ಲೋನಿ ಲೆಫ್ಟ್ ಹೊಡ್ಕೊಂಡು ಹೋಗೋದು. ಸಿನ್ನರ್ ಘಾಟ್ ಹತ್ತಿದ್ಮೇಲೆ ಸಿಗೋಣ ಬನ್ನಿ. ಫುಲ್ ಮಳೆ ಬರ್ತೈತೆ.